ಅಮ್ಮ, ನಾನು ಹೊರಡ್ತೀನಮ್ಮ, ಇನ್ನೇನು ಊಟ ಎಲ್ಲ ಆಯ್ತಲ್ಲ. ಯಾಕವ್ವ, ನಿಮ್ಮ ಚಿಕ್ಕವ್ವ ಒಂದು 2-3 ದಿನ ಇದ್ದೋಗ್ಲಿ ಅಂತಿದ್ಲಲ್ಲ, ಯಾಕೆ? ಏನಾರು ಕೆಲಸ ಆಯ್ತಾ? ಕೆಲಸ ಅಂತ ಅದೇ ಅಮ್ಮ, ನಿನಗೆ ಗೊತ್ತಿಲ್ಲ, ಪ್ರೀತಿನ ಕಾಲೇಜಿಗೆ ಸೇರಿಸ್ಬೇಕು. ಅವಳಿಗೆ ಈ ಊರಲ್ಲೇ ಸೀಟ್ ಸಿಕ್ಕೈತೆ, ಹಾಸ್ಟೆಲೆಲ್ಲ ನೋಡಬೇಕು. ಅದಕ್ಕೆ ಬಂದು ಒಂದಿನ ಎಲ್ಲ ರೆಡಿ ಮಾಡ್ಬೇಕಮ್ಮ. ಈ ಊರಲ್ಲ? ಈ ಊರಲ್ಲಿ ಕಾಲೇಜಿಗೆ ಸೇರಿಸ್ತಿದ್ಯಾ? ಅಂತ ಹಾಸ್ಟೆಲ್ಗೆ ಯಾಕೆ ಸೇರಿಸಿ? ಇಲ್ಲೇ ಇರ್ಬೋದಲ್ಲ, ಇಲ್ಲಿಂದ ಓಡಾಡ್ಬೋದಲ್ಲ ಅವಳು. ಅಯ್ಯೋ ಬೇಡಮ್ಮ, ಬೇಡ ಬೇಡ, ಸುಮ್ಮನೆ ಇರು. ಸುಮ್ಮನೆ ಇವರಿಗೆಲ್ಲ ಯಾಕೆ ತೊಂದರೆ? ಹಾಸ್ಟ್ಲು ಒಳ್ಳೆ ಚೆನ್ನಾಗೈತೆ, ಅಲ್ಲೇ ಇರಲಿ, ಅಲ್ಲೇ ಸೇರಿಸ್ತೀನಿ ನಾನು. ನೀನು ಸುಮ್ಮನೆ ಅದ್ರ ಬಗ್ಗೆ ಎಲ್ಲ ಇಲ್ಲಿ ಏನು ಹೇಳ್ಬೇಡ.
ಅಲ್ಲತ್ತೆ, ಇವಳಿಗೇನು ತಲೆಗೆಲ್ಲ ಕೆಟ್ಟಿದೆ ಕೇಳಿ? ಕಾಲೇಜ್ಗೆ ಈ ಊರಿಗೆ ಸೇರಿಸ್ತಾ ಇದ್ದೀವಿ. ಹಾಂ, ಯಾಕೆ ಹಾಸ್ಟ್ಲಿಗೆ ಸೇರಿಸ್ಬೇಕು? ಇಲ್ಲೇ ಮನೆ ಇದೆ ಅಲ್ವಾ, ಇಲ್ಲಿಂದಾನೆ ಓಡಾಡ್ಲಿ ಬಿಡಿ. ಏನಾದ್ರು ಪ್ರಾಬ್ಲಮಾ?
ಅದೇ ಹೇಳಿ ಅಂದರೆ ನಾನು ಹೇಳ್ತಾ ಇದ್ದೀನಿ, ಇವಳು ಯಾಕೋ ಒಪ್ಕೋತಾನೆ ಇಲ್ಲಪ್ಪ.
ಇವಳಿಗೆ ತಲೆ ಕೆಟ್ಟಿದೆ, ಹಾಸ್ಟೆಲ್ಲ ಸೇಫ್ ಇರಲ್ಲ ಇವಾಗ, ಅರ್ಥ ಆಗೋದಿಲ್ವಾ ಇವಳಿಗೆ?
ನೋಡಿ, ನಂಗೆಲ್ಲ ಅರ್ಥ ಆಯ್ತದೆ. ನನ್ನ ಮಗಳನ್ನ ಎಲ್ಲಿ ಸೇರಿಸ್ಬೇಕು, ಏನು ಮಾಡ್ಬೇಕು ನನ್ಗೆ ಗೊತ್ತೈತೆ. ನಡ್ರಿ, ಊರಿಗೆ ಹೋಗೋಣ.
ಏನಕ್ಕೆ ಊರಿಗೆ ಹೋಗ್ಬೇಕು? ಹೆಂಗಿದ್ರು ಪ್ರೀತಿನ ಇಲ್ಲೇ ಸೇರಿಸ್ಬೇಕಲ್ಲ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗಿ ಕರ್ಕೊಂಡು ಬಂದ್ಬಿಡು. ಇಲ್ಲ ಫೋನ್ ಮಾಡಿ ಹೇಳಿದ್ರೆ ಅವಳೇ ಬರ್ತಾಳಲ್ಲ. ನಾಳೆ ಹೆಂಗಿದ್ರು ಸೇರಿಸಿ ಅವಳಿಗೆ ಕಾಲೇಜಿಗೆ ಸೇರಿಸಿ ಇಲ್ಲೇ ಎಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಒಂದು ವಾರ ನಾವು ಅವಳ ಜೊತೆ ಇಲ್ಲೇ ಇದ್ದು ಹೋಗ್ಬೋದಲ್ಲ.
ಅಳಿ ಅಂದ್ರೆ ಹೇಳ್ತಾರೆ ಸರಿಯಾಗದಲ್ವಾ? ಅದು ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು ಸುನೀತಾ? ಅಮ್ಮ, ನಿನಗೆ ಇವ್ರ ಬುದ್ಧಿ ಗೊತ್ತಿಲ್ಲ, ಸುಮ್ಮನಿರು. ಏ, ನೀನು ಅದು ಏನಂಗೆ ಆಡ್ತಾ ಇದೀಯ ಕಾಣಕಂತ ಹಾಕು. ಈ ಊರಿಗೆ ಸೇರಿಸ್ತೀನಿ ಕಾಲೇಜ್ಗೆ ಅನ್ನೋದಾದ್ರೆ ಹಾಸ್ಟ್ಲಿಗೆ ಯಾಕವ ಸೇರಿಸಿ? ಇಲ್ಲಿಂದನೇ ಓಡಾಡ್ತಾಳೆ ಬಿಡು. ಸಾವಿತ್ರಿ, ಪ್ರೇಮ ಎಲ್ಲ ಇರಕ್ಕಿಲ್ವಾ? ಅಡುಗೆ ಊಟ ಎಲ್ಲ ಮಾಡ್ಕೊಡ್ತಾರೆ. ಅವ್ರದ್ದಲ್ಲಮ್ಮ ಪ್ರಾಬ್ಲಮ್ಮು, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು.
ನೋಡು, ನೀನು ಹಿಡ್ದಿದ್ದೆ ಆಟ ಮಾಡ್ಬೇಡ ಸುನೀತಾ. ನನ್ನ ಮಗಳು ಸೇಫ್ಟಿ ಮುಖ್ಯ ನನಗೆ. ಅವಳು ಹಾಸ್ಟೆಲ್ ಇರೋದು ಬೇಡ, ಇಲ್ಲಿಂದಾನೆ ಓಡಾಡಲಿ.
ನಿನ್ನ ಬುದ್ಧಿ ಏನಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಮಗಳನ್ನ ಇಲ್ಲಿಂದನೇ ಓಡಾಡಲಿ ಅಂತ ಹೇಳ್ಬಿಟ್ರೆ ಅವಾಗ ಅವಾಗ ಇಲ್ಲಿ ಬಂದಿರ್ಬೋದು ಅಂತ ತಾನೇ ನಿನ್ನ ಪ್ಲಾನು. ಅದಕ್ಕೆ ನಾನು ಯಾವಾಗಲೂ ಅವಕಾಶ ಮಾಡ್ಕೊಡೋದಿಲ್ಲ. ಏನು ಸುನೀತಾ ಅದು? ಅಮ್ಮ, ಹಾಸ್ಟ್ಲು ಚೆನ್ನಾಗೈತೆ, ನಾನು ಕೇಳಿ ವಿಚಾರಿಸಿದ್ದೀನಿ, ಸುಮ್ಮನಿರು, ಅವಳು ಅಲ್ಲೇ ಇರಲಿ. ಏನಕ್ಕ ಏನಾಯ್ತು? ಬಂದ ನೋಡಿಲಿ ಸುನೀತಾ ಹೆಂಗಾಡ್ತಾಳೆ ಅಂತ. ಅವಳ ಮಗಳನ್ನ ಪ್ರೀತಿಗೆ ಇಲ್ಲೇ ಈ ಊರಲ್ಲೇ ಕಾಲೇಜು ಸೀಟ್ ಸಿಕ್ಕಿದಂತೆ, ಹಾಸ್ಟ್ಲಿಗೆ ಸೇರಿಸ್ತೀನಿ ಅಂತ ಕೂತಾಳೆ. ಇಲ್ಲಿಂದಲೇ ಓಡಾಡಿದ್ರೆ ಹಾಕಿಲ್ವಾ? ನೀನು ಇರ್ತಿದ್ದಿ, ನೇತ್ರ ಅವಳೆ, ಪ್ರೇಮ, ಸಾವಿತ್ರಿ ಎಲ್ಲ ಅವರೇ, ಎಲ್ಲ ಚೆನ್ನಾಗಿ ನೋಡ್ಕೊಳಕಿಲ್ವಾ ಅವಳನ್ನ? ಹಾಸ್ಟ್ಲು ಬೇಡ ಅಂದ್ರೆ ಹಾಸ್ಟ್ಲಿಗೆ ಸೇರಿಸ್ತೀನಿ, ಹಾಸ್ಟ್ಲಿಗೆ ಸೇರಿಸ್ತೀನಿ ಅಂತ ಅವಳು. ಅಯ್ಯೋ ಯಾಕವ ಸುನೀತಾ, ಯಾಕವ ಇಲ್ಲಿಂದ ಓಡಾಡಿ ಬಿಟ್ಟವ? ಇಲ್ಲಿಂದ ಓಡಾಡ್ಲಿ, ಯಾಕೆ ಏನು ತೊಂದರೆ? ತಿಂಡಿ ಊಟಕ್ಕೆಲ್ಲ ಏನು ಹೇಳ್ತೇನೆ ಬಿಡ, ಸಾವಿತ್ರಿ ಮಾಡ್ಕೊಡ್ತಾಳೆ. ಬೇಕಾದ್ರೆ ಕಾಲೇಜ್ಗೆ ಗಣೇಶ ಕರ್ಕೋಗ್ಬಿಟ್ಬಿಟ್ಟು ಬರ್ತಾನೆ, ಏನು ತೊಂದರೆ ಇಲ್ಲ ಬಿಡವ, ಇರಲಿ. ಹಂಗಲ್ಲ ಚಿಕ್ಕಮ್ಮ, ಅದು ಹಂಗಲ್ಲ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಸುಮ್ಮನಿರು, ಇಲ್ಲೇ ಸೇರ್ಸಕ್ಕಾಯ್ತದೆ. ಅದೇನು ಬೇಕಾದ್ರೆ ಹೋಗ್ಬಿಟ್ಟು ನೋಡ್ಕೊ ಬನ್ನಿ. ಇಲ್ಲೇ ಕಾಲೇಜಿಗೆ ಸೇರಿಸ್ಬಿಟ್ಟು ಇಲ್ಲೇ ಇಂದ ಓಡಾಡ್ಲಿ. ಏನಮ್ಮ ನೀನು, ನಾನು ಎಷ್ಟು ಹೇಳ್ತು ನಾನು ಮಾತೇ ಕೇಳಲ್ವಲ್ಲ. ಯಾಕೆ ಸುನೀತಾ ಬೇಜಾರವ ನಿನಗೆ ಇಲ್ಲಿಂದ ಓಡಾಡಕ್ಕೆ ನಿನ್ನ ಮಗಳು? ಬೇಜಾರು ಅಂತ ಅಲ್ಲ ಚಿಕ್ಕಮ್ಮ, ಆಯಿತು ಬಿಡಿ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಏನು ಹೇಳೋಕ್ಕಾಗತ್ತೆ. ಸರಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಳು ಸಾವಿತ್ರಿ, ಬನ್ನಿ ಊಟ ಮಾಡಕತ್ತೆ. ಬಪ್ಪ ಹಳೇಂದ್ರೆ ಬನ್ನಿ ಬಾವಾ. ಸುನೀತಾ ತಲೆ ಕೆಡ್ಸ್ಕೊಬೇಡಪ್ಪ, ಇಲ್ಲಿಂದ ಓಡಾಡ್ತಾಳೆ ಬಾವಾ, ನೀನು ನೆಮ್ಮದಿಯಾಗಿರ್ಬೋದು ಬಾ.
ಏನೇ ನಿಂದು? ನನ್ನ ಮಗಳನ್ನ ಎಲ್ಲಿಂದ ಕಳಿಸ್ಬೇಕು, ಏನು ಮಾಡ್ಬೇಕು ನನ್ಗೆ ಗೊತ್ತಿಲ್ವಾ? ಹಾಂ, ನಾನು ಇಲ್ಲಿ ಬಂದ್ಬಿಡ್ತಾನೆ ಅಂತ ತಾನೇ ನಿನ್ಗೆಲ್ಲ ಐಡಿಯಾ.
ಹೌದು, ನೀನು ನನ್ನ ಮಗಳು ಇಲ್ಲಿಂದ ಓಡಾಡಿದ್ರೆ ನೀನು ಇಲ್ಲಿಗೆ ಬರಬಾರ್ದು, ಬರಕ್ಕೆ ನಾನು ಬಿಡೋದು ಇಲ್ಲ. ನಡಿ, ಊಟ ಮಾಡ್ಕೊಂಡು ಓಡಾಡೋಣ.
ಹೊರಡೋಣ ಹೊರಡೋಣ. ಇವತ್ತೇನೋ ನೀನು ನನ್ನ ಕರ್ಕೊಂಡು ಹೋಗ್ಬಿಡ್ತೀಯಾ, ಆದರೆ ನನ್ನ ಮಗಳು ಇಲ್ಲಿ ಸೇರ್ಕೊಂಡ್ಮೇಲೆ ಕಾಲೇಜ್ಗೆ ನಾನು ಇಲ್ಲಿಗೆ ಬರೋದು.
ಥು, ಇಂಥ ಗಂಡನ ಕಟ್ಕೊಂಡು ಏನೇನು ಅನುಭವಿಸ್ಬೇಕು, ಯಾರ್ಯಾರ ಹತ್ರ ಏನೇನು ಅನ್ನಿಸ್ಕೋಬೇಕು. ಪಾಪ ಆ ಸಾವಿತ್ರಿನ ಪ್ರೇಮನ ಅದು ಏನು ಅನ್ಕೊಂಡ್ರೋ ಏನೋ.
ಆದ್ರೆ ಏನೋ ಕರೆ ಆಗ್ಬಿಟ್ಟು ಹೋಯ್ತಾನೆ ಇಲ್ವಲ್ಲ. ಓ ಪ್ರೇಮ ಬಂದ್ಯಾ? ಹಾಂ ಬಾ, ಏನಾಯ್ತು ಓದ್ ಕೆಲಸ?
ಓ ಪ್ರೇಮ ಅನ್ಕೊಂಡಿದ್ದಾಳೆ.
ನಿನ್ನೇನೆ ಕೇಳ್ತಾ ಇರೋದು ಪ್ರೇಮ. ಪ್ರೇಮ ಅಕ್ಕ ಏನಾಯ್ತು? ಅಯ್ಯೋ ಪ್ರೇಮ, ಏನಾಯ್ತು? ಯಾಕೆ ಅಳ್ತಿದ್ಯಾ? ನೋಡು ಪ್ರೇಮ, ಸರಿ ಇಲ್ಲ ಅವನು. ಹಿಂದೆಯಿಂದ ಬಂದು ನನ್ನ ತಪ್ಕೊಂಡ್ಬಿಟ್ಟಿದ್ದ ಪ್ರೇಮ. ನಾನು ನೀನು ಅನ್ಕೊಂಡೆ, ಒಳಗಡೆ ಬಂದಾಗ ಪ್ರೇಮ ಪ್ರೇಮ ಅಂತ ಮಾತಾಡ್ತಾನೆ ಇದ್ದೆ. ನೋಡಿದ್ರೆ ಇವನು ಹಿಂದ್ಗಡೆಯಿಂದ ಬಂದು ಸೊಂಟ ಇಟ್ಕೊಂಡ್ಬಿಟ್ಟ ಪ್ರೇಮ. ಎಂತ ಬುದ್ಧಿ ಕಲ್ತವನೆ ನೋಡು. ಏನ್ ಮಾಡೋದು ಹಿಂಗ್ ಮಾಡಿದ್ರೆ? ಏನಕ್ಕ ಹೇಳ್ತಾ ಇದೀಯ ನೀನು? ಮಳ್ಳ ತರ ನಿಂತಿದ್ದ ಮತ್ತೆ. ನಾನು ಹೋಗಿ ಹೇಳ್ತೀನಿ, ಅತ್ತೆಗೆ ಹೇಳ್ತೀನಿ, ಆ ಅಕ್ಕ ಸುನೀತಕ್ಕಂಗೂ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ, ದೊಡ್ಡದಾಗೆ ಹೇಳ್ತೀನಿ. ಅಯ್ಯೋ ಬೇಡ ಪ್ರೇಮ ಬೇಡ, ಸುಮ್ಮನೆ ನಾವೇನೋ ಹೇಳಿದ್ರೆ ಅವ್ರು ನಮ್ ನಂಬ್ತಾರ ನೋಡು. ಈಗ ಮನೆಗೆ ಬಂದಿರೋದಕ್ಕೆ ಈ ಥರ ಅಪವಾದ ಹೊರ್ಸಿದ್ರು ಅಂತ ಅವ್ರು ಬೇಜಾರು ಮಾಡ್ಕೋತಾರೆ. ದೊಡ್ಡತೆ ಬಗ್ಗೆ ನಿಂಗೆ ಗೊತ್ತಲ್ಲ, ಬಿಡು ಹೋಗ್ಲಿ. ಹಂಗಂತ ಅವ್ನು ಬಂದು ನಮ್ ತಪ್ಕೊಂಡ್ರೆ ನಾವು ಸುಮ್ಮನೆ ಆಗ್ಬೇಕಾಕ? ಏನಕ್ಕ ಇದು? ಏನ್ ಮಾಡೋದು ಪ್ರೇಮ, ನಾವೀಗ ಏನಾದರೂ ಹೇಳಿದ್ರೆ ನಮಗೆ ತಪ್ಪಾಗಿ ತಿಳ್ಕೊತಾರೆ, ಬಿಡು ಹೋಗ್ಲಿ. ಎಂತ ಮನುಷ್ಯನಕ್ಕ ಅವನು, ಥೂ, ನಾಚಿಕೆ ಮಾನ ಮರ್ಯಾದಿಲ್ಲ ಅವನಿಗೆ. ಅವನ ಮಾತ್ರ ನಾನು ಸುಮ್ಮನೆ ಬಿಡಬಾರ್ದಕ್ಕ. ಏನ್ ಮಾಡೋಕ್ಕಾಗುತ್ತೆ ಹೇಳು? ಹಿಂಗೆ ಬಂದು ಸೊಂಟ ಇಟ್ಕೊಂಡ ನಾನು ತಪ್ಕೊಂಡ ಅಂತ ಹೇಳಿದ್ರೆ ಅವರೆಲ್ಲ ಒಪ್ಕೋತಾರ? ನನ್ನ ಬಗ್ಗೆನೇ ತಪ್ಪು ತಿಳ್ಕೊತಾರ ಅಷ್ಟೇ. ಆಯ್ತಕ್ಕ, ನೀನು ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ.
ಏನಾಯ್ತು ಸಾವಿತ್ರಿ, ಯಾಕೆ ಹಂಗೆ ಕಿರ್ಚ್ಕೊಂಡ್ರೆ? ಏನೋ ಮಾಡಬಾರ್ದು ಮಾಡಿದೆ ಅನ್ಕೋಬೇಕು ಪ್ರೇಮ ಅವರು, ಆ ಥರ ಕಿರ್ಚ್ಕೊಂಡ್ಬಿಟ್ರಲ್ಲ, ನನಗೆ ಭಯ ಆಗೋಯ್ತು, ಅದಕ್ಕೆ ಹೊರ್ಟೋದೆ.
ಏಯ್ ಏನೋ ಏನು ಇನ್ನೇನು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಹಾ, ಏನು ನನ್ನ ಹೆಣ್ಮಕ್ಳು ಅಂದ್ರೆ ಬಿಟ್ಟು ಬಿದ್ದಿದ್ದಾರೆ ಅಂತ ತಿಳ್ಕೊಂಡಿದ್ಯಾ ನೀನು? ಏನ್ ಬೇಕಾದ್ರೂ ಮಾಡಕ್ಕೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಿನ್ ತಂಗಿರ್ತಾರ ನಾವು, ಅಷ್ಟಾದ್ರೂ ಕಾಮನ್ ಸೆನ್ಸ್ ಬೇಡವಾ ನಿನ್ಗೆ? ಪ್ರೇಮ ಸುಮ್ಮನಿರು, ಪ್ರೇಮ ಸುಮ್ಮನಿರಕ್ಕ. ನೋಡು, ಬೇರೆಯವ್ರ ಜೊತೆ ಆಡಕ್ ನಮ್ಮ ಜೊತೆ ಆಡಕ್ ಬಂದ್ರೆ ಸರಿಯಾಗಿರಲ್ಲ ನೋಡು. ಮರ್ಯಾದಿಂದ ಹೋಗು ಇಲ್ಲಿಂದ. ಇಲ್ಲ ಅಂದ್ರೆ ಅತ್ತೆ ದೊಡ್ಡತ್ತೆ ಎಲ್ಲರನ್ನು, ನನ್ನ ಗಂಡ ಎಲ್ಲರನ್ನೂ ಕರೆದು ಸರಿಯಾಗಿ ಹೇಳ್ಬೇಕಾಗತ್ತೆ ನಿನ್ ಬಗ್ಗೆ.
ಏನು ಪ್ರೇಮ ನೀನು ಈ ಥರ ಮಾತಾಡ್ತಿದ್ಯಾ? ರೆಸ್ಪೆಕ್ಟ್ ಕೊಟ್ಟು ಮಾತಾಡು.
ರೆಸ್ಪೆಕ್ಟಾ ನಿನ್ಗೆ? ಅದು ಬೇರೆ ಕೇಳು, ಹೋಗಿಲ್ಲಿಂದ.
ಪರವಾಗಿಲ್ಲ ಪ್ರೇಮ, ನಿಮ್ಮಂಥ ಮುದ್ದಾಗಿರೋ ಹೆಣ್ಮಕ್ಳು ಮುದ್ದು ಮುದ್ದಾಗಿ ಬೈತಾ ಇದ್ರೆ ಕೇಳೋಕ್ಕೊಂಥರ ಚೆನ್ನಾಗಿರುತ್ತೆ. ನನಗೇನು ಬೇಜಾರಿಲ್ಲಪ್ಪ. ಇವಾಗ ಊರಿಗೆ ಹೋಗ್ತಾ ಇದ್ದೀನಿ, ಅವಾಗ ಅವಾಗ ಬರ್ತಿರ್ತೀನಿ ನಿಮ್ಮಿಬ್ಬರನ್ನ ನೋಡೋಕ್ಕೆ. ಬರಲಾ?
ಅಯ್ಯೋ ಏನ್ ಪ್ರೇಮ ಇವನು ಹಿಂಗ್ ಮಾತಾಡ್ಬಿಟ್ಟೋಯ್ತವನೆ? ಅಕ್ಕ ಇವನೆಲ್ಲ ದೊಡ್ಡ ಲೋಫರ್ ನನ್ನ ಮಗ ಅನ್ಸುತ್ತೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ. ಪ್ರೇಮ, ಸಾವಿತ್ರಿ, ಆ ಸುನೀತಕ್ಕ ಬನ್ನಿ. ಪ್ರೇಮ, ಸಾವಿತ್ರಿ, ಹೊರಟೆ ಕಣವ ನಾನು ಊರಿಗೆ ಹೋಗ್ಬಿಟ್ಟು ಬರತ್ತೀನಿ. ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ನನ್ನ ಮಗಳನ್ನ ಇಲ್ಲೇ ಸೇರಿಸ್ತಾ ಇದ್ದೀನಿ ಕಾಲೇಜ್ಗೆ, ಇಲ್ಲಿಂದನೇ ಓಡಾಡಲಿ ಅಂತ ಅಮ್ಮನ ಚಿಕ್ಕಮ್ಮನ ಹೇಳ್ತವ್ರೆ. ನಿಮಗೇನು ಬೇಜಾರಿಲ್ಲ ತಾನೇ? ಅಯ್ಯೋ ಏನು ಬೇಜಾರು, ಏನು ಬೇಜಾರಿಲ್ಲ ಅಕ್ಕ. ಇಲ್ಲಿಂದನೇ ಹೋಗ್ಲಿ ಬಿಡಿ, ಓಡಾಡ್ಕೊಂಡಿರ್ಲಿ, ನಾವಿಬ್ರು ಇರ್ತೀವಲ್ಲ, ನೋಡ್ಕೋತೀವಿ, ಏನು ತಲೆ ಕೆಡ್ಸ್ಕೊಬೇಡಿ ನೀವು. ಯಾಕವ ಸಾವಿತ್ರಿ ಒಂಥರ ಇದೀ, ಏನಾಯ್ತವ? ಏನೂ ಇಲ್ಲ ಅಕ್ಕ, ಏನೂ ಇಲ್ಲ. ಸರಿ ಕಣ್ರವ, ಹೋಗಿದ್ದು ಬರ್ತೀನಿ. ಚೆನ್ನಾಗಿ ನೋಡ್ಕೊಂಡ್ರಿ ಕಣವ, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಮಗಳನ್ನ ನೋಡ್ಕೊಳಕ್ಕಿಲ್ವ ನೀವು? ನೋಡ್ಕೋತೀರಿ. ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿಮ್ಮ ಹತ್ರ. ಏನಕ್ಕ? ಏನು ಹೇಳಿ?
ಹೆಂಗೆ ಹೇಳೋದೋ ಗೊತ್ತಾಯ್ತಿಲ್ಲ ಕಣವ. ನಮ್ಮಿಂದ ಏನಾದರೂ ನಿಮಗೆ ಬೇಜಾರಾಗಿದ್ರೆ ಕ್ಷಮಿಸ್ಬಿಡ್ರವ. ಏನಾದರೂ ತಪ್ಪಾಗಿದ್ರೆ ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸ್ಬಿಡಿ. ಯಾಕಕ್ಕ ಈ ಥರ ಕೇಳ್ತಿದ್ದೀರಾ? ನಿಮ್ಮಿಂದ ನಮಗೇನು ಬೇಜಾರಾಗಿದೆ? ಆ ಥರ ಏನೂ ಇಲ್ಲ ಅಕ್ಕ. ನನ್ನಿಂದ ಆಗದೆ ಇರ್ಬೋದು, ನನ್ನ ಗಂಡನಿಂದ ಏನಾದರೂ ಆಗೇ ಆಗಿರ್ತದೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಅವರಿಂದ ಏನಾದರೂ ನಿಮ್ಗೆ ಬೇಜಾರಾಗಿದ್ರೆ ಕ್ಷಮಿಸ್ಬಿಡ್ರವ. ಅಯ್ಯೋ ಅಕ್ಕ, ಏನೂ ಇಲ್ಲ, ನೀವು ಹಂಗೆಲ್ಲ ಅನ್ಕೋಬೇಡಿ. ಏನೂ ಇಲ್ಲ ಅಕ್ಕ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಸರಿ ಕಣ್ರವ, ಬರ್ತೀನಿ. ಏನಕ್ಕ ಅಕ್ಕ ಹಿಂಗೆ ಹೇಳ್ತಿದ್ದಾರೆ ಅಂದರೆ ಅವ್ರ ಗಂಡನ ಬಗ್ಗೆ ಅವ್ರಿಗೆ ಗೊತ್ತು ಅನ್ಸುತ್ತೆ. ಅವ್ರು ನಮ್ಮ ಜೊತೆ ಕೆಟ್ಟದಾಗಿ ನಡ್ಕೊಂಡಿರ್ತಾರೆ ಅಂತ ಅವ್ರಿಗಾಗಲೇ ಗೊತ್ತು. ಅದಕ್ಕೆ ಅವ್ರು ನನ್ನ ಗಂಡನ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಕೇಳಿದ್ದು. ಅದಕ್ಕೆ ಪಾಪ ಅವ್ರು ತುಂಬ ಅವಾಯ್ಡ್ ಮಾಡ್ತಿದ್ದಾರೆ ಅವ್ರನ್ನ. ಆದರೆ ಅವನು ಅವ್ರ ಮಾತೇ ಕೇಳ್ತಾ ಇಲ್ಲ. ಹೌದು ಪ್ರೇಮ, ನಿಜ. ಪಾಪ ಆ ಅಕ್ಕ ನೋಡಿದ್ರೆ ಬೇಜಾರಾಯ್ತದೆ, ಅವ್ನು ಯಾಕಂತ ಬುದ್ಧಿ ಕಲ್ತವನೇನೋ. ಆಮೇಲೆ ಇನ್ನೊಂದು ವಿಷಯ ಪ್ರೇಮ, ಒಂದು ವಾರ ನಾನು ಇಲ್ಲೇ ಇರ್ತೀನಿ, ರಜಾ ಹಾಕ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಿದ್ದ. ಆದರೆ ಸುನೀತಕ್ಕನೇ ಬಿಟ್ಟಿಲ್ಲ, ಊರಿಗೆ ಹೋಗ್ಬೇಕು ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಹಿಂಸೆ ಮಾಡಿ. ಹಂಗಾದ್ರೆ ಪಕ್ಕ ಅಕ್ಕ, ಅವ್ನು ಎಂತವನು ಅಂತ ಇವ್ರಿಗೆ ಗೊತ್ತು, ಅದಕ್ಕೆ ಅವ್ರು ಇಲ್ಲಿ ಇರಕ್ಕೆ ಬಿಡ್ತಾ ಇಲ್ಲ. ಒಳ್ಳೇದಾಯ್ತು ಬಿಡು, ಮೊದಲು ತೊಲಗಲಿ. ಆದರೆ ಅವ್ರ ಮಗಳು ಬಂದಮೇಲೆ ಬಂದ್ಬಿಟ್ರೆ ಏನಕ್ಕ ಮಾಡೋದು? ಅವಾಗ ಅವಾಗ ಬಂದರೆ ಏನು ಮಾಡೋದು ಪ್ರೇಮ? ಈ ಥರ ಇನ್ನೊಂದ್ಸತಿ ಸಹಿಸ್ಕೊಳಕ್ಕಂತೂ ಆಗೋದಿಲ್ಲ. ಮತ್ತೇನಾದರೂ ಇಂಥ ಕೆಲಸ ಮಾಡಿದ್ರೆ ಹೇಳ್ಬಿಡೋದೆ ಎಲ್ಲರಿಗೂ ಅಷ್ಟೇ. ಹೌದಕ್ಕ, ಹೇಳ್ಬಿಡೋಣ. ಹೆಂಗೆ ಯಾಕಂದರೆ ಸುನೀತಕ್ಕಂಗೂ ಅವ್ರ ಬುದ್ಧಿ ಏನೋ ಅಂತ ಗೊತ್ತು. ಸೊ ಹಂಗಾಗಿ ನಾವು ಏನು ಹೇಳಿದ್ರು ಅವ್ರು ನಂಬೇ ನಂಬ್ತಾರೆ. ಸರಿ ಪ್ರೇಮ, ನೀನು ಓದ್ ಕೆಲಸ ಏನಾಯಿತು? ಆಕಾಶ್ ಅವ್ರು ಒಪ್ಕೊಂಡ್ರಾ? ಆಲ್ಮೋಸ್ಟ್ ಒಪ್ಕೊಂಡಿದ್ದಾರಕ್ಕ, ಇನ್ನೊಂದು 10-15% ಡೌಟ್ ಇದೆ ಅಷ್ಟೇ. ಅದನ್ನು ಅವ್ರು ಫೋನ್ ಮಾಡಿ ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಹೌದಾ, ಹಂಗಾದ್ರೆ ಓಕೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.